ಒಂದು ಸ್ವಲ್ಪ ಅಂತ ಹೇಳಿ ಸಿಂಟ್ಯಾಕ್ಸ್ ನೋಡೋಣ.
ಮಾತಾಡ್ಬೇಕಣ್ಣ.
ಸರ್, ಎಲ್ಲ ಈ ಕಡೆ ನೋಡಿ.
ಹೊದಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ, ಜಿಲ್ಲಾ ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ, ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಶಂಕರ್ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾಳೆ ಹೊದಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಜನಕ್ಕೆ ಉಪಯೋಗವಾದ ರೀತಿಯಲ್ಲಿ ಇದನ್ನು ಉಚಿತ ಆರೋಗ್ಯ ಬೃಹತ್ ಆರೋಗ್ಯ ಆರೋಗ್ಯ ತಪಾಸಣಾ ಶಿಬಿರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ತಾಲೂಕಿನ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು, ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು, ಬಡ ಬಡ ಜನಗಳಿಗೆ ಒಳ್ಳೇದಾಗಲಿ, ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಬೃಹತ್ ಮೇಳವನ್ನು ಆಯೋಜಿಸಿದ್ದೇವೆ. ಇದು ಜ ಎಲ್ಲ ತಾಲೂಕಿನ ಎಲ್ಲ ಮಹಾಜನತೆ, ಬಡವರು ಶ್ರೀಮಂತರು ಅನ್ನೋದೇ ಎಲ್ಲರೂ ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ತಾಲೂಕಿನ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮಂಜುನಾಥ್ ರೆಡ್ಡಿ ಅಂತ, ಪ್ರತಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಮತ್ತು ಕೋಲಾರ ಆ, ಸಹಕಾರ ಯೂನಿಯನ್ನ ನಿರ್ದೇಶಕರಾಗಿದ್ದೀನಿ. ಏನು ಈ ಒಂದು ನಮ್ಮ ಹೊದ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಜನತೆಗೋಸ್ಕರ ನಾವು ಆರೋಗ್ಯ ಶಿಬಿರವನ್ನು, ಬೃಹತ್ ಆರೋಗ್ಯ ಶಿಬಿರವನ್ನು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಯೋಜಿಸಿದ್ದೀವಿ. ನಮ್ಮ ಸುತ್ತಮುತ್ತಲ ಎಲ್ಲ ಪಂಚಾಯಿತಿಗಳ ಪಂಚಾಯಿತಿಗಳಿಗೆ ವಿಷಯ ತಿಳಿಸಿ ಪ್ರಕಟಣೆ ಹೊರಡಿಸಿದ್ದೀವಿ. ಎಲ್ಲ ಜನತೆ ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಇದರ ಸದ್ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಶಿಬಿರದ
ಒಂದು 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 ಗ್ರಾಮದಿಂದ ನಮ್ಮ ನಮ್ಮ ಪಂಚಾಯತಿಯಲ್ಲಿ ಹನ್ನೆರಡು ಹಳ್ಳಿ ಇದೆ. ನಮ್ಮ ಹಳ್ಳಿ ನಮ್ಮ ಹಳ್ಳಿಗಳಿಂದ ನಮ್ಮ ಪಂಚಾಯತಿ ಮಟ್ಟದಿಂದನೇ ಸುಮಾರು ಒಂದು ಮುನ್ನೂರರಿಂದ ನಾನ್ನೂರು ಜನ ಸೇರ್ಬೋದು. ಹಾಗೂ ಇತರೆ ಎಲ್ಲ ಪಂಚಾಯತಿ ಒಂದು ಸುತ್ತಮುತ್ತಲ ಪಂಚಾಯತಿಗಳಿಂದ ಸೇರಿ ಒಂದು ಏಳ್ನೂರಿಂದ ಎಂಟುನೂರು ಜನ ಬಂದು ತಪಾಸಣೆ ಮಾಡಿಸ್ಕೊಳ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ ಸರ್.
ಮತ್ತೆ ಇನ್ನೊಂದು.
ಎಲ್ಲ ಅದನ್ನ ಎಲ್ಲ ಮಾತಾಡಿದ್ದೀವಿ. ಅವರು ಉಚಿತವಾದ ಮತ್ತು ತಪಾಸಣೆ ಮತ್ತು ಸಲಹೆ ಕೊಡ್ತಾರೆ. ಕಣ್ಣಿನ ತಪಾಸಣೆ ಮತ್ತು ಚಿಕಿತ್ಸೆ ಇರುತ್ತದೆ, ಹೃದಯ ತಪಾಸಣೆ ಇರುತ್ತೆ. ಅವ್ರಿಗೇನಾದರೂ ಅವಶ್ಯಕತೆ ಇದ್ದಲ್ಲಿ E C G E C ಜಿಯಲ್ಲಿ ಅಬ್ನಾರ್ಮಲ್ ಬಂದರೆ ಎಕೋ, ಎರಡಲ್ಲೂ ಅಬ್ನಾರ್ಮಲ್ ಬಂದರೆ ಮತ್ತೆ ಮುಂದಿನ ಚಿಕಿತ್ಸೆಗಾಗಿ ಅವ್ರು ರೆಫರ್ ಮಾಡೋಂಥದ್ದು ಇರುತ್ತೆ. ಮತ್ತು ಮಾಮೂಲಿ ಸ್ತ್ರೀ ಸ್ತ್ರೀ ರೋಗ ತಜ್ಞರು ಬರ್ತಾರೆ. ಮತ್ತು ಕೀಲು ಮೂಳೆ ಇದರ ಇದರ ಸಂಬಂಧಪಟ್ಟಂತೆ ವೈದ್ಯರು, ನುರಿತ ವೈದ್ಯರು ಇರ್ತಾರೆ. ಮತ್ತು ಮಕ್ಕಳ ತಜ್ಞರು ಅವರು ಇರ್ತಾರೆ. ಮತ್ತು ಮಾಮೂಲಿ ಸಾಮಾನ್ಯ ರೋಗಿಗಳ ತಪಾಸಣೆ ಇರುತ್ತೆ. ಮತ್ತು ಔಷಧಿ ಔಷಧಿಗಳು ಔಷಧಿಗಳು ಸಹ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಬೆಳಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟ ಎಲ್ಲನೂ ನಾವು ವ್ಯವಸ್ಥೆ ಮಾಡಿದ್ದೀವಿ.
ವ್ಯವಸ್ಥೆ ಮಾಡಿ.
ದಯವಿಟ್ಟು ಎಲ್ಲರೂ, ಎಲ್ಲ ನಮ್ಮ ತಾಲೂಕಿನ ಜನತೆಯು ಎಲ್ಲರೂ ಇದು ಸದುಪಯೋಗ ಪಡಿಸ್ಕೊಳ್ಳಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸದುದ್ದು ಸದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಜನ ಬಂದರೆ ನಮಗೆ ತುಂಬ ಖುಷಿ ಆಗುತ್ತೆ, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಾವು ಯಾವ ಪಂಚಾಯತಿ ಮಾಡಿದ್ದಾರೋ ಬಿಟ್ಟಿದ್ದಾರೋ, ನಮ್ಮ ಪಂಚಾಯತಿ ನಾವು ಪ್ರಪ್ರಥಮವಾಗಿ ನಾನು ಅಧ್ಯಕ್ಷ ಆಗಿ ಅಧ್ಯಕ್ಷ ಆಗಿದ್ಮೇಲೆ ಇದನ್ನು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಇದಕ್ಕೆ ಮುಂಚೆನೂ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಈ ಸತ್ತು ತಾಲೂಕಿನಲ್ಲೇ ಈ ಸತ್ತು ಅದಾಲತ್ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಈ ಸತ್ತು ಅದಾಲತ್ತನ್ನು ಮಾಡಿದ್ದೀವಿ. ಅದಕ್ಕೆ ಮುಂಚೆ ಪೋತಿ ವಾರಸ್ ಖಾತಾ ಮತ್ತು ಪೆನ್ಷನ್ ಖಾತಾ ಅದಾಲತ್ತನ್ನು ಮಾಡಿದ್ದೀವಿ. ನಮ್ಮಲ್ಲಿ ಯಾವುದು ಕುಂದುಕೊರತೆಗಳು ಬರುತ್ತಾರ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಎಲ್ಲ ರೀತಿಯಲ್ಲೂ ಸ್ಪಂದಿಸಿ ಎಲ್ಲನೂ ಮಾಡ್ತಾ ಇದ್ವಿ. ಇದು ನಮಗೆ ಒಳ್ಳೇದಾಗಲಿ ಜನಕ್ಕೆ. ಇದು ಯಾಕೆಂದ್ರೆ ಹೃದಯ ಹೃದಯ ಸಂಬಂಧಪಟ್ಟಂತೆ ತುಂಬ ಜನಕ್ಕೆ ತೊಂದರೆ ಬರ್ತಾ ಇರೋದ್ರಿಂದ ಇದನ್ನು ಒಂದು ಗಮನದಲ್ಲಿಟ್ಕೊಂಡು ನಾರಾಯಣ ಹೃದಯಾಲಯ ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣ ಮತ್ತು ಕುಟುಂಬ ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಅತಿ ಮುಖ್ಯವಾಗಿ ಕಣ್ಣು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಎಕೋ, ಇ ಸಿ ಜಿ ಎಲ್ಲ ಇರ್ತದೆ. ದಯವಿಟ್ಟು ಇದನ್ನು ಸಹ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನನ್ನ ಕ ನಾನು ನಮ್ಮ ಜನತೆ ಮತ್ತು ನಮ್ಮ ಪಂಚಾಯಿತಿ ಮತ್ತು ಸುತ್ತಮುತ್ತಲ ಪಂಚಾಯಿತಿ ಮತ್ತು ತಾಲೂಕಿನ ಎಲ್ಲ ಹಿರಿಯರಿಗೂ ಪಕ್ಷಭೇದವಿಲ್ಲದೆ, ಯಾವುದೇ ಥರದಲ್ಲೂ ಪಕ್ಷಭೇದ ಇಲ್ಲ, ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. ಒಳ್ಳೇದಾಗ ನಮ್ಮಿಂದ ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾದರೆ ನಮಗೆ ಅದೇ ಸಂತೋಷ, ಅದೇ ಖುಷಿ. ನಾವು ಅಧಿಕಾರ ನಾವು ಅಧಿಕಾರದಲ್ಲಿ ಇರೋದ್ರಿಂದ ಏನೋ ಒಂದಷ್ಟು ಮಾಡಬೇಕು ಅಂತ ನಮ್ಮೆಲ್ಲ ಎಲ್ಲ ಸದಸ್ಯರು ಸೇರಿ ಇಲ್ಲಿ ನಮ್ಮ ಅಶೋಕ್ ಇದ್ದಾರೆ, ನಮ್ಮ ರಾಮಚಂದ್ರಪ್ಪರು ಇದ್ದಾರೆ, ನಮ್ಮ ಹರೀಶು, ನಮ್ಮ ಮಂಜಣ್ಣರು ಇದ್ದಾರೆ, ನಮ್ಮ ದೊಡ್ಡವ್ರು ನಮಗೆ ಹಿರಿಯರು, ನಮ್ಮ ನಾಗರಾಜ್ ಇದ್ದಾರೆ, ತಿನ್ಸೋರು ಎಲ್ಲರೂ, ನಾವೆಲ್ಲರೂ ನಮ್ಮ ಪಂಚಾಯಿತಿಯ ಹತ್ತೊಂಬತ್ತು ಜನ ಸದಸ್ಯರ ಸಹಮತದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡ್ ಪಡ್ಕೊಳ್ತಾರೆ. ಇದು ನಮ್ ನಮಗೂ ಸಂತೋಷ ಆಗ್ತದೆ ಅಂತ ನಾನು ಇದ್ರ ಇದನ್ನು ತಿಳ್ಕೊಂಡು.